Hi friends, welcome back to Nivi Jashvi vlogs. ಇವತ್ತು ನನ್ನ ಡೈಲಿ ರುಟೀನ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗ್ ಜಶ್ವಿನ ಸ್ಕೂಲಿಗೆ ರೆಡಿ ಮಾಡಿದೆ. ಸೊ ಅಲ್ಲಿಂದ ನನ್ನ ಡೈಲಿ ರುಟೀನ್ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅವಳಂತೂ ತುಂಬ ಖುಷಿ ಖುಷಿಯಿಂದ ಹೋದ್ಲು. ಮಾರ್ನಿಂಗ್ ಅವಳನ್ನ ಬೇಗ ಸ್ಕೂಲಿಗೆ ಕಳಿಸಿದ್ರೆ ನನ್ನ ಕೆಲಸಗಳು ಆರಾಮಾಗುತ್ತೆ. ಸೊ ಹಾಗಾಗಿ ಮಾರ್ನಿಂಗೇ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಅವಳನ್ನ ಸ್ಕೂಲಿಗೆ ಕಳಿಸಾದ್ಮೇಲೆ ನನ್ನ ರುಟೀನ್ ಸ್ಟಾರ್ಟ್ ಆಗುತ್ತೆ.
Hi friends, welcome back to the channel. Morning ಎದ್ದು ಬೇಗ ಎಲ್ಲ ಕೆಲಸ ಮುಗಿಸಿ ಜಶ್ವಿನ್ ಸ್ಕೂಲಿಗೆ ಕಳಿಸಿ ಇವಾಗ ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಜಶ್ವಿನ ಕಳಿಸ್ಬೇಕಾದ್ರಂತೂ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನಾನು ಏನೋ ಅಂತ ಅಂದ್ಕೊಂಡಿದ್ದೆ, ಬೇಗ ಬೇಗ ಕಳಿಸ್ಬಿಡ್ಬೋದು, ಕೆಲಸ ಮಾಡ್ಕೊಬೋದು ಅಂತ. ಬಟ್ ಆ ಟೈಮೇ ತುಂಬ ಅಂದರೆ ತುಂಬ ರಿಸ್ಕ್ ಅಂತಲೇ ಹೇಳ್ಬೋದು. ಆ ಥರ ಆಗ್ತಾಯಿದೆ. ಅವಳು ಯಾವುದಕ್ಕೂ ಕೂಡ ನನಗೆ ಅಷ್ಟು ತೊಂದರೆ ಕೊಡಲ್ಲ, ಬಟ್ ಊಟ ಮಾಡೋ ವಿಷಯದಲ್ಲಿ ಮಾತ್ರ ತುಂಬ ಅಂದರೆ ತುಂಬ ತೊಂದರೆ ಕೊಡ್ತಾಳೆ. ಸೊ ಯಾವ ರೀತಿ ನನ್ನ ಅವಳನ್ನ ಮೇಂಟೈನ್ ಮಾಡಬೇಕು ಅನ್ನೋದನ್ನ ಇವಾಗ ಇವಾಗ ಕಲ್ತ್ಕೊತಾ ಇದ್ದೀನಿ. ಸೊ ನಿಮಗೂ ಏನಾದ್ರು ಟಿಪ್ಸ್ ಕೊಡಬೇಕು ಅಂತಂದರೆ ಪ್ಲೀಸ್ ಟಿಪ್ಸ್ ಕೊಡಿ, ಯಾವ ರೀತಿ ಮೇಂಟೈನ್ ಮಾಡೋದು. Because ಅವಳು ಮಾರ್ನಿಂಗ್ 8:30, ಸಾರಿ, 9 ಅಷ್ಟರಲ್ಲೆಲ್ಲ ರೆಡಿಯಾಗಿರಬೇಕು. ಬಟ್ ಬೇರೆ ಸ್ವಲ್ಪ ದೊಡ್ಡ ಮಕ್ಕಳನ್ನಾದರೆ ಹೆಂಗಾದ್ರೂ ರೆಡಿ ಮಾಡಿಸ್ಬೋದು. ಚಿಕ್ಕ ಮಕ್ಕಳಲ್ವ, ಸ್ವಲ್ಪ ಅವ್ರ ಪ್ರಕಾರನೇ ಹೋಗಿ ನಾವು ಮಾಡಿಸ್ಬೇಕಾಗುತ್ತೆ. ಅಷ್ಟು ಅಂದರೆ ಅಷ್ಟು ತೊಂದರೆ ಆಗುತ್ತೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಲೇಟೇ ಆಯಿತು ಅವಳನ್ನ ನಾನು ರೆಡಿ ಮಾಡಿ ಕಳಿಸಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಳ್ಳೋದು. ಸೊ ಈಗ ಬಟ್ಟೆ ಎಲ್ಲ ಇತ್ತು, ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇವಾಗ ಪೂಜೆ ಮಾಡಿ ನನ್ನ ಮುಂದಿನ ಕೆಲಸಗಳನ್ನ ಮಾಡಬೇಕು. ತುಂಬ ದಿನದಿಂದ ಕೇಳ್ತಾ ಇದ್ರಿ, ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನ ತೋರಿಸಿ ತೋರಿಸಿ ಆ್ಯಂಡ್ ಕಟಿಂಗ್ ಮಾಡೋದನ್ನ ತೋರಿಸಿ ಅಂತ. ಸೊ ಆದಷ್ಟು ಬೇಗ ನಾನು ಆ ವೀಡಿಯೋನ ಮಾಡ್ತೀನಿ. ಸೊ ಇವಾಗ ತುಂಬ ಅರ್ಜೆಂಟ್ ಇದೆ ಬ್ಲೌಸ್ ಸ್ಟಿಚಿಂಗ್ ಮಾಡೋದು. ಸೊ ಹಾಗಾಗಿ ನನಗೆ ವೀಡಿಯೋಸ್ನ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ನಾನು ಇನ್ನೂ ವೀಡಿಯೋಸ್ ಮಾಡ್ತಾಯಿಲ್ಲ. ಸೊ ನೆಕ್ಸ್ಟ್ ಬರೋ ಡೇಸ್ಗಳಲ್ಲಿ ನಾನು ಆದಷ್ಟು ಬೇಗ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಲಾಸ್ಟ್ ಟೈಮ್ ಬರೀ ಲಂಗ ಮತ್ತು ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ವಿಡಿಯೋ ಮಾಡೋಕ್ಕೆ ಹೋಗಿದ್ದೆ. ಬಟ್ ಅದು ನಾನು ಬರೀ ಬ್ಲೌಸ್ ಮಾತ್ರ ಹಾಕಿದೆ, ಸ್ಕರ್ಟ್ ಮಿಸ್ ಆಗಿತ್ತು, ಸೊ ಡಿಲೀಟ್ ಆಗಿತ್ತು. ಹಾಗಾಗಿ ಈಗ ಜಶ್ವಿಗೆ ಅಂತಲೇ ಒಂದು ಫ್ರಾಕ್ನ ನಾನು ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ಬರುವಂತಹ ವ್ಲಾಗ್ಗಳಲ್ಲಿ ಶೇರ್ ಮಾಡ್ಕೊತೀನಿ. ಸೊ ದಯವಿಟ್ಟು ನೋಡಿ. ಹಾಗೆ ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಆ್ಯಂಡ್ ವೀಡಿಯೋಸ್ನ ಇಷ್ಟ ಆಗಿದ್ರೆ ಇಷ್ಟ ಆಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಇಲ್ಲ ಅಂತಂದರೆ ನಿಮ್ಮ ಸಜೆಷನ್ನ ಕೂಡ ಕೊಡಿ ನನಗೆ, ಯಾಕೆಂದರೆ ನಮಗೂ ಕೂಡ ಯೂಸ್ ಆಗುತ್ತೆ. ನಾನು ತುಂಬ ದಿನಗಳೇ ಆಯಿತು ಅಂತಲೇ ಹೇಳ್ಬೋದು ಡೈಲಿ ವ್ಲಾಗ್ನ ಮಾಡಿ, ಯಾಕೆಂದರೆ ಬರೀ ಫಂಕ್ಷನ್ ಅಲ್ಲಿ ಇಲ್ಲಿ ಹೋಗೋದೇ ವ್ಲಾಗ್ಸ್ ಆಗ್ತೈತೆ. ಸೊ ಡೇ ಆ್ಯಂಡ್ ನೈಟ್ ನಂದು ಡೇ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ನಾನು ವ್ಲಾಗ್ನ ಮಾಡಿಲ್ಲ. ಸೊ ಆದಷ್ಟು ಬೇಗ ಮತ್ತೆ ಮಾಡ್ತೀನಿ. ಸ್ವಲ್ಪ ಎಲ್ಲ ಬ್ಯುಸಿ ಇದ್ದೀನಿ. ಸೊ ಅದೆಲ್ಲ ಆದಮೇಲೆ ನಾನು ಮತ್ತೆ ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಒಂದು ಸ್ವೆಟರ್ನ ತೋರಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದು ಇದು ಯತಿ ಜಶ್ವಿಗೆ ಅಂತ ಕೊಡಿಸಿರೋದು. ತುಂಬ ಅಂದರೆ ತುಂಬ ಸಾಫ್ಟಾಗಿದೆ, ಝುಡಿಯೋ ಇಂದ ತಂದಿರೋದು. ನನಗಂತೂ ತುಂಬ ಇಷ್ಟ ಆಯಿತು. ಯೂಶ್ವಲಿ ನಾನು ಯಾವಾಗಲೂ ಕೂಡ ಝುಡಿಯೋದಲ್ಲಿ ಶಾಪ್ ಮಾಡಿಲ್ಲ. ಸೊ ಈ ಸ್ವೆಟರ್ನ ನೋಡಿ ನನಗಂತೂ ತುಂಬ ಇಷ್ಟ ಆಗಿದೆ. ಒನ್ಸ್ ಆದರೂ ಹೋಗಿ ಝುಡಿಯೋಗೆ ಹೋಗಿ ಶಾಪ್ ಮಾಡಬೇಕು ಅಂತ. ಸೊ ಆದಷ್ಟು ಬೇಗ ಇನ್ ಕೇಸ್ ಅಲ್ಲಿಗೇನಾರು ಹೋದರೆ ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಸೊ ಕೆಲಸ ಎಲ್ಲ ಮುಗಿದಾದ್ಮೇಲೆ ಸ್ವಲ್ಪ ಬ್ಲೌಸ್ ಸ್ಟಿಚಿಂಗ್ ಇತ್ತು, ಹಾಗಾಗಿ ಬ್ಲೌಸ್ ಸ್ಟಿಚಿಂಗ್ ಕೂಡ ಮಾಡಿಕೊಂಡೆ. ಜಶ್ವಿ ಬರೋ ಅಷ್ಟರಲ್ಲಿ ನಾನು ಮಾರ್ನಿಂಗ್ ಒಂದು ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡೋಕ್ಕಾಗೋದು. ಸೊ ನೋಡಿ, ಇಲ್ಲಿ ಲಾಸ್ಟ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಡಿಸೈನ್ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಆ್ಯಂಡ್ ಆದಷ್ಟು ಬೇಗ ಸ್ಟಿಚಿಂಗ್ ಆ್ಯಂಡ್ ಕಟಿಂಗ್ ಯಾವ ರೀತಿ ಮಾಡೋದು ಸಿಂಪಲ್ ವೇಲಿ ಅಂತ ತೋರಿಸ್ಕೊತೀನಿ. ನಾಳೆ ಸ್ಯಾಟರ್ಡೇ ಆಗಿರೋದ್ರಿಂದ ನಾನು ಯೂಶ್ವಲಿ ಫ್ರೈಡೇನೇ ಎಲ್ಲ ನೈಟು ಕೆಲಸ ಮುಗಿಸ್ಕೊಂಡು ಬಿಡ್ತೀನಿ. ಸೊ ಹಾಗಾಗಿ ಟಿವಿ ಹಾಕ್ಕೊಂಡು ಒಬ್ಬಳೇ ಇರ್ತೀನಿ ಅಂತ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಕಸ ತುಟ್ಕೊಂಡು ಮತ್ತು ಮನೆ ಒರೆಸ್ಕೊಂಡು ಪಾತ್ರೆ ವಾಶ್ ಮಾಡಿಟ್ಬಿಟ್ರೆ ಸರಿಯಾಗುತ್ತೆ ಮಾರ್ನಿಂಗ್ ಎದ್ದ ತಕ್ಷಣ ಪೂಜೆ ಮಾಡಲಿಕ್ಕೆ ಅಂತ. ಆ್ಯಂಡ್ ಇದು ನಂದು ಮಾರ್ನಿಂಗ್ ಡೈಲಿ ಡ್ರಿಂಕು. ಒಂದು ಕಪ್ ಆಫ್ ವಾಟರ್ಗೆ ಒಂದು ಸ್ಪೂನ್ ಆಫ್ ಬೆಸಿಲ್ ಸೀಡ್ಸ್ ಹಾಕಿ ಮತ್ತು ಅದಕ್ಕೆ ಸ್ವಲ್ಪ ಕಲ್ ಸಕ್ಕರೆ ಹಾಕಿ ಒಂದು ನೈಟ್ ಫುಲ್ಲು ನೆನೆ ಹಾಕಕ್ಕೆ ಬಿಡಬೇಕು. ಮಾರ್ನಿಂಗ್ ಎದ್ದು ಕುಡಿದ್ರೆ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಯೂಶ್ವಲಿ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ.
ಹಾಯ್ ಫ್ರೆಂಡ್ಸ್, ಬ್ಲೌಸ್ನೆಲ್ಲ ಸ್ಟಿಚ್ ಮಾಡಿ ತುಂಬ ದಿನ ಆಗಿತ್ತು. ಇಲ್ಲಿ 5 ಬ್ಲೌಸಸ್ ಇದೆ. ಈ ಬ್ಲೌಸ್ನ ಇವತ್ತು ಕಂಪ್ಲೀಟ್ ಮಾಡಿದೆ. ಸೊ ಒಟ್ಟಿಗೆ ಹುಕ್ ಹಾಕೋಣ ಅಂತ ಅಂದ್ಬಿಟ್ಟು ಇವಾಗ ತೊಗೊಂಡಿದ್ದೀನಿ. ಜಶ್ವಿ ಇವತ್ತು ಹುಣ್ಣಿಮೆ ಅಂತ ಹೇಳಿ ಅಮ್ಮನ ಮನೇಲೇ ಇದ್ದಾಳೆ, ಇವತ್ತು ಬಂದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಫ್ರೀ ಸಿಕ್ತು, ಅದಕ್ಕೆ ಅಂತ ಹುಕ್ ಹಾಕ್ತಾಯಿದ್ದೀನಿ. ಅವಳು ಇದ್ದಿದ್ದು ಕೂಡ ಏನು ತೊಂದರೆ ಕೊಡ್ತಾ ಇರಲಿಲ್ಲ. ಬಟ್ ಮಕ್ಕಳು ನಿಮಗೂ ಗೊತ್ತಲ್ವಾ, ಮಲಗಿಸ್ಬೇಕು, ಕತೆ ಹೇಳಬೇಕು. ಅವಳು ಇವಾಗ ಒಂದು ರೂಢಿ ಮಾಡ್ಕೊಂಬಿಟ್ಟಿದ್ದಾಳೆ, ಕತೆ ಹೇಳಿ ಅಮ್ಮ, ಕತೆ ಹೇಳಿ ಅಂತ. ಏನಾದರೂ ಒಂದು ಕತೆ ಹೇಳಬೇಕು. ಸೊ ಹಾಗೆ ಹೇಳಿ ಹೇಳಿನೇ ಮಲಗಿಸ್ತಾ ಇದ್ದೀವಿ. ಸೊ ನಾವು ಕತೆ ಹೇಳೋದ್ರಿಂದ ಈಗ ಅವಳು ಕೂಡ ಹೊಸ ಹೊಸದಾಗಿ ಕತೆ ಹೇಳೋಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ದಾಳೆ. ಅದಕ್ಕೋಸ್ಕರ ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಹುಕ್ ಹಾಕ್ಬಿಟ್ಟು ನಾಳೆ ಎಲ್ಲರಿಗೂ ಕೊಡೋಂಥವ್ರಿಗೆ ಕೊಟ್ಬಿಡೋಣ, ಸುಮ್ಮನೆ ಮನೇಲಿ ಇಟ್ಕೊಂಡ್ರೆ ಬಟ್ಟೆಗಳು ಜಾಸ್ತಿ ಆಗುತ್ತೆ ಅಂತ ಹೇಳಿ ಇವಾಗ ನಾನು ಹುಕ್ ಹಾಕೋಕ್ಕೆ ಬ್ಲೌಸ್ಗಳನ್ನ ತೊಗೊಂಡಿದ್ದೀನಿ. ಇವಾಗ ಆಗಲೇ ನಾನು ಮನೆ ಎಲ್ಲನೂ ಒರೆಸ್ಬಿಟ್ಟು ಆ್ಯಂಡ್ ಎಲ್ಲನೂ ನೀಟ್ ಮಾಡಿಬಿಟ್ಟು ಬಂದಿದ್ದೀನಿ. Because ನಾಳೆ ಸ್ಯಾಟರ್ಡೇ ಇದೆ ಅಲ್ವಾ, ನಾಳೆ ವಾರ ಇದೆ ನಮಗೆ. ಹಾಗಾಗಿ ನಾನು ಹಿಂದಿನ ದಿನವೇ ಎಲ್ಲನೂ ಕೂಡ ಪ್ರಿಪೇರ್ ಮಾಡ್ಕೊಂಬಿಡ್ತೀನಿ, ಏನೇನು ಬೇಕೋ ಕೆಲಸ ಎಲ್ಲನೂ. Because morning ಅಂದರೆ ನನಗೆ ಆಗಲ್ಲ. ಎಷ್ಟೋ ಸಲ ಈಗ ಇನ್ ಬಿಟ್ವೀನ್ ಕೂಡ ಟ್ರೈ ಮಾಡಿದ್ದೀನಿ. ಮಿನಿಮಮ್ ಅಂದರೂ 2 ಓ ಕ್ಲಾಕ್ ಅಷ್ಟಾದರೂ ಆಗಿಬಿಡುತ್ತೆ ನನಗೆ ವಾರ ಮತ್ತು ಪೂಜೆ ಎಲ್ಲ ಮಾಡೋದು. ನನಗದು ಇಷ್ಟ ಆಗೋದಿಲ್ಲ. ನಾನು ಸ್ವಲ್ಪ ಮೂಡ್ ಸ್ವಿಂಗ್ ಜಾಸ್ತಿ. ಏನಾದರೂ ಒಂದು ಕೆಲಸ ಇಟ್ಕೊಂಡ್ರೆ ಅದನ್ನು ಬಿಟ್ಟು ಬೇರೆ ಏನಾರು ಕೆಲಸ ಸಿಕ್ಕಿದ್ರೆ ಅದಕ್ಕೆ ಜಂಪ್ ಆಗಿಬಿಡ್ತೀನಿ ಆ ಥರ. ಹಾಗಾಗಿ ಏನು ಮಾಡ್ತೀನಿ ಅಂತಂದರೆ, ಈ ಥರ ವಾರ ಇರೋ ಟೈಮಲ್ಲೆಲ್ಲ ಬೇಗನೆ ನಾನು ಪೂಜೆಗಳನ್ನೆಲ್ಲ ಮಾಡ್ಕೊಂಬಿಡ್ತೀನಿ. ಆಗ ಸ್ವಲ್ಪ ನನ್ನ ಕೆಲಸ ಏನಿರುತ್ತೆ ಅದನ್ನು ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನು
ಬೇಗನೆ ಪೂಜೆ ಮಾಡ್ಕೊಂಬಿಡ್ತೀನಿ. ಆ್ಯಂಡ್ ಮಗು ಇರುತ್ತೆ ಅಲ್ವಾ, ಇನ್ನು ಅವಳನ್ನ ನೋಡಿ ಅವಳನ್ನ ಮಲಗಿಸೋಷ್ಟರಲ್ಲೇ ನನಗೆ 1.5 hour ಅಲ್ಲೇ ಹೋಗ್ಬಿಡುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ, ಪ್ರತಿ ಸ್ಯಾಟರ್ಡೇ ಇದ್ದಿದ್ದಾಗ ಫ್ರೈಡೇ, ಪ್ರತಿ ಫ್ರೈಡೇ ಕೂಡ ನೈಟ್ ಎಲ್ಲ ಪ್ರಿಪೇರ್ ಮಾಡ್ಕೊಂಬಿಡ್ತೀನಿ. ಅರ್ಲಿ ಮಾರ್ನಿಂಗ್ ಎದ್ದು ಪೂಜೆ ಮಾಡಿಕೊಂಡು ಇನ್ನು ಮಿಕ್ಕಿದ ಕೆಲಸ ಮಾಡಲಿಕ್ಕೆ ಕೂಡ ಸರಿ ಆಗುತ್ತೆ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಬಟ್ <laughs> ಜಶ್ವಿ ಇಲ್ಲದೆ ಇರೋದು ಕೂಡ ಬೇಜಾರಾಗ್ತಾ ಇದೆ. ಏಕೆಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಮಗಳು ನನ್ನ ಜೊತೆ ಅಷ್ಟು ಇರೋದೇ ಇಲ್ಲ. ಆದರೂ ಕೂಡ ಈ ಅಟ್ಲೀಸ್ಟ್ ನೈಟಲ್ಲಾದರೂ ಇರ್ತಾಳೆ ಅಂತ ಅಂದರೆ, ಸೊ ಇವತ್ತು ಹುಣ್ಣಿಮೆ ಇತ್ತು ಅಂತ ಅಂದ್ಬಿಟ್ಟು ನಾವು ಅಲ್ಲೇ ಬಿಟ್ಟು ಬಂದಿದ್ದೀವಿ. ನಾಳೆ ಕರ್ಕೊಂಡು ಬರ್ತಾರೆ. ಆದರೂ ಬೇಜಾರೇ. ಅವಳು ಬೇರೆ ಇವಾಗ ಎಂಥದ್ದು ಸ್ಕೂಲ್ಗೆ ಹೋಗ್ತೀನಿ ಅಂತೆಲ್ಲ ಗೊತ್ತಾಗ್ಬಿಟ್ಟಿದೆ ಅಲ್ವಾ. ಆ್ಯಂಡ್ ಈವ್ನಿಂಗ್ ಎಲ್ಲ ಸುದಿಯೋ ಕರ್ಕೊಂಬರ್ತಾರೆ ಅಂತ ಹೇಳಿ ಅಲ್ಲೇ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ಲಂತೆ. ನಾವು ಯಾವಾಗ ಹೋಗಲ್ಲ ಅಂತ ಅಂದ್ವಿ, ಸರಿ ಅಂದ್ಕೊಂಡು ಸುಮ್ಮನಾಗಿದ್ದಾಳೆ. ಮಕ್ಳಿಗೆ ಏನು ಅನಿಸಲ್ಲ, ಮಕ್ಕಳು ಎಲ್ಲೋದ್ರೂ ಅಡ್ಜಸ್ಟ್ ಆಗ್ತಾರೆ. ಬಟ್ ನಮಗೆ ಸ್ವಲ್ಪ ಬೇಜಾರಾಗುತ್ತೆ. ಅದರಲ್ಲೂ ನನಗಂತೂ ಅದು ಇಷ್ಟು ಚಿಕ್ಕ ಮಗುನ ಬಿಟ್ಟು ಇರೋಕ್ಕೆ ಬೇಜಾರಾಗುತ್ತೆ. ಅದನ್ನೆಲ್ಲ ತೋರಿಸ್ಕೊಳ್ಳೋಕ್ಕಾಗಲ್ಲ, ಏನಿಲ್ಲ. ಬಟ್ ಮೈಂಡನ್ನ ಕನ್ವರ್ಟ್ ಮಾಡ್ಕೊಂಡು, ಸಾರಿ, ಡೈವರ್ಟ್ ಮಾಡ್ಕೊಂಡು ಮಾಡಿಕೊಂಡು ಇರ್ತೀನಿ. ನಾಳೆ ಎಷ್ಟೊತ್ತಾಗುತ್ತೋ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬೇಗ ಹುಕ್ಕೆಲ್ಲ ಹಾಕಿ ಬೇಗ ಮಲ್ಕೊಂಡ್ರೆ ಮಾರ್ನಿಂಗ್ ಬೇಗ ಎದ್ದು ನಾನು ಪೂಜೆ ಮಾಡಲಿಕ್ಕೆ ಸರಿಯಾಗುತ್ತೆ ಅಂತ ಹೇಳಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಒಳ್ಳೆಯದು ಅಂತ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ರೂಮ್ ಕ್ಲೀನ್ ಮಾಡಬೇಕಿತ್ತು, ಅದೆಲ್ಲ ಮಾಡಿಕೊಂಡು ನಾನು ಮತ್ತೆ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತೀನಿ.
Welcome back to channel. ನಾನು ನಿನ್ನೆ ಡಿಸ್ಕಂಟಿನ್ಯೂ ಮಾಡಿದ್ದೆ ವ್ಲಾಗ್ನ. ಸೊ ಆ ವ್ಲಾಗ್ನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ಈಗ ದೇವ್ರ ಪೂಜೆ ಮಾಡಲಿಕ್ಕೆ ಅಂತ ಹೋಗ್ತಾ ಇದ್ದೀನಿ. ಪೂಜೆ ಆದಮೇಲೆ ಕೂಡ ನನ್ನ ರುಟೀನ್ ಯಾವ ರೀತಿ ಇರುತ್ತೆ ಅಂತ ಬನ್ನಿ ನೋಡೋಣ. ಸೊ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗೀತು. ಸೊ ಇವಾಗ ತಿಂಡಿ ಪ್ರಿಪೇರ್ ಮಾಡಬೇಕು. ವರ್ಚಿಲ್ಗೆ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಅದನ್ನು ಮಾಡಬೇಕು ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಬೆಳಗ್ಗೆನೇ ಅಕ್ಕಿ ಎಲ್ಲ ರುಬ್ಬಿಟ್ಟಿದ್ದೀನಿ. ಅದ್ರದ್ದು ಏನಿಲ್ಲ, ಸಿಂಪಲ್ ರೆಸಿಪಿ. ನೈಟ್ ಅಕ್ಕಿ ನೆನೆ ಹಾಕಿದ್ರೆ ಮಾರ್ನಿಂಗ್ ಎದ್ದು ಅದಕ್ಕೆ ಸ್ವಲ್ಪ ರೈಸ್ ಮತ್ತು ಅಕ್ಕಿ ಎರಡನ್ನೂ ಸೇರಿ ರುಬ್ಬಿ ಆದರೆ ಆಯಿತು. ಅದನ್ನೇ ತುಂಬ ತೆಳ್ಳ ಮಾಡಿಕೊಂಡ್ರೆ ನೀರು ದೋಸೆ ಆಗುತ್ತೆ. ನಾವು ಗಟ್ಟಿ ಮಾಡಿಕೊಂಡ್ರೆ, ಗಟ್ಟಿ ಕನ್ಸಿಸ್ಟೆನ್ಸಿ ಆದರೆ ಅದು ವರ್ಚಿಲ್ಗೆ ಆಗುತ್ತೆ. ಸೊ ಅದರ ಕಾಂಬಿನೇಷನ್ ಯೂಶ್ವಲಿ ಚಟ್ನಿ ಆದರೂ ಆಗ್ಬೋದು, ಯಾವುದಾದ್ರೂ ಸಾಂಬಾರು ಅಥವಾ ಪಲ್ಯ ಆದರೂ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂಥರ ಎಂತ ದಿಢೀರ್ ದೋಸೆ ಅಂತಲೇ ಹೇಳ್ಬೋದು. ಸೊ ಈಗ ನಾನು ಪೂಜೆ ಎಲ್ಲ ಆದಮೇಲೆ ರಾತ್ರಿ ನೆನೆ ಹಾಕಿರುವಂತಹ ಬೆಸಿಲ್ ಸೀಡ್ಸ್ ಮತ್ತು ಕಲ್ಸಕ್ಕರೆಗೆ ಜೇನುತುಪ್ಪ ಹಾಕ್ಕೊಂಡು ಅದನ್ನು ಇವಾಗ ಕುಡಿಬೇಕು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅದರಲ್ಲಂತೂ. ನಾನು ಮಧ್ಯೆ ಸ್ವಲ್ಪ ಗ್ಯಾಪ್ ಮಾಡಿಬಿಟ್ಟಿದ್ದೆ ಅದನ್ನೆಲ್ಲ ಕುಡಿಯೋದನ್ನ. ಸೊ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಸೊ ಬನ್ನಿ, ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ. ಬೆಸಿಲ್ ಸೀಡ್ಸ್ ಎಲ್ಲ ಚೆನ್ನಾಗಿ ನೆಂದಿದೆ ನೀರಲ್ಲಿ. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಫ್ ಹನಿ ಹಾಕ್ಕೊತಾ ಇದ್ದೀನಿ. ಇದು ಪ್ಯೂರ್ ಹನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ವೆಯ್ಟ್ ಲಾಸ್ಗೆ ಮತ್ತು ಬಾಡಿ ಡಿಹೈಡ್ರೇಟ್ ಆಗುತ್ತೆ ಆ್ಯಂಡ್ ಬ್ಲಡ್ ಪ್ರೆಷರ್ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಡೈಜೆಸ್ಟಿವಿಟಿ ಸಿಸ್ಟಮ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಮಾರ್ನಿಂಗಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಸೊ ಇದು ಕುಡ್ದು ಆದಮೇಲೆ ಟಿಫನಿಗೆ ಪ್ರಿಪೇರ್ ಮಾಡಿ ಅಷ್ಟರಲ್ಲಿ ಸುದಿ ಟಿಫನ್ ಮಾಡಿಸ್ಕೊಂಡು ಆಫೀಸ್ಗೆ ಹೋಗ್ತಾರೆ. ಅದಾದಮೇಲೆ ಒಂದೆರಡು ಮತ್ತೆ ಬ್ಲೌಸ್ ಸ್ಟಿಚಿಂಗ್ ಇದೆ. ಸೊ ಅದೆಲ್ಲ ಮಾಡೋ ಅಷ್ಟರಲ್ಲಿ ನಮ್ಮ ಜಶ್ವಿ ಕೂಡ ಬರ್ತಾಳೆ. ಸೊ ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಆ್ಯಂಡ್ ಹಾಗೆ ಹೇಳ್ದಂಗೆ ನಾನು ವರ್ಜಿಲ್ಲೆ ಮಾಡ್ತಾ ಇರೋದು. ಸೊ ನೀವು ನೋಡ್ತಾ ಇರ್ಬೋದು ಹಿಟ್ಟು ಯಾವ ಕನ್ಸಿಸ್ಟೆನ್ಸಿ ಇದೆ. ಇದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ನಿಮಗೆ ನೀರು ದೋಸೆ ಆಗುತ್ತೆ. ಈ ಥರ ಗಟ್ಟಿ ಆಗಿದ್ದರೆ ನಿಮಗೆ ವರ್ಚಿಗ್ಲಿ ಹಂಗೆ ಬರುತ್ತೆ. ಇದು ರೆಡಿ ಟು ಈಟ್ ದೋಸೆ ಅಂತಲೇ ಹೇಳ್ಬೋದು. ನೈಟ್ ಅಕ್ಕಿ ನೆನೆ ಹಾಕಿ ಅದಕ್ಕೆ ಇನ್ನೇನು ಹಾಕೋಂಗಿಲ್ಲ. ನಿಮಗೆ ಬೇಕು ಅಂದರೆ ಮೆಂತ್ಯ ಎಲ್ಲ ಹಾಕೊಳ್ಳೋದಷ್ಟೇ. ಸೊ ಅದನ್ನೆಲ್ಲ ಹಾಕೊಂಡು ಆದಮೇಲೆ ಮಾರ್ನಿಂಗ್ ರುಬ್ಬಿಟ್ಟು ಡೈರೆಕ್ಟ್ ಹಾಕೋದಷ್ಟೇ. ಅದನ್ನೇನು ನಾವು ಇಡಬೇಕು ಅಂತ ಏನಿಲ್ಲ. ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ದೋಸೆ ಕೂಡ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದೆ ಅಂತ.
ಹಾಯ್ ಫ್ರೆಂಡ್ಸ್, ಇವಾಗ ಮತ್ತೆ ನಾನು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜಶ್ವಿ ಕೂಡ ಮಧ್ಯಾಹ್ನ ಬಂದಳು. ಸೊ ಅವಾಗ ನಾನು ವ್ಲಾಗ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ, because blouses ಇತ್ತು ಸ್ಟಿಚ್ ಮಾಡೋಂಥದ್ದು. ಹಾಗಾಗಿ ಬ್ಲೌಸ್ನ ಸ್ಟಿಚ್ ಮಾಡಿದೆ. ಸೊ ಇವಾಗ ಆಗಲೇ ಈವ್ನಿಂಗ್ ಅರೌಂಡ್ 6 ಆಗಿದೆ. ಸೊ ಇವಾಗ ಕಾರ್ತಿಕೆ ಇರೋದ್ರಿಂದ ಬಾಗಿಲಿಗೆಲ್ಲ ದೀಪ ಹಚ್ಬೇಕಲ್ವ, ಹಾಗಾಗಿ ಇವಾಗ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಸುದಿ ಕೂಡ ಇನ್ನೂ ಬಂದಿಲ್ಲ, because ಅವರು ಒಂದು ಕಡೆ ರೆಸಾರ್ಟ್ಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾನು ಜಶ್ವಿ ಇಬ್ಬರೇ, ಅತ್ತೆ ಮಾವ ಎಲ್ಲ ಇರ್ತಾರೆ, ಬಟ್ ನಾನು ಜಶ್ವಿ ಮಾತ್ರ ರೂಮಲ್ಲಿ ಅಂತ ಅಷ್ಟೇ. ಸೊ ಅವ್ರಿಗೆ ಬಂದು ಫ್ರೆಶ್ ಅಪ್ ಆಗಿ ಸುದಿ ಕೂಡ ಹೊರಡ್ತಾರೆ. ಅಷ್ಟರಲ್ಲಿ ನಾನು ದೀಪ ಹಚ್ಚೋಣ ಅಂತ ಅಂದ್ಕೊಂಡು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ನಾನು ಆಗಲೇ ಹೇಳಿದೆ ಅಲ್ವಾ, ಸುದಿ ಒಂದು ರೆಸಾರ್ಟ್ಗೆ ಹೋಗ್ತಾ ಇದ್ದಾರೆ ಅಂತ. ಬರೀ ಸುಳ್ಳು. ನನಗೆ ಹೇಳಿರೋದನ್ನ ನಾಳೆ ಹುಣಸೂರಿಂದ ಮುಂದೆ ಹೋಗ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತೆಲ್ಲ ಕಾಲ್ ಮಾಡಿ ಹೇಳಿದ್ರ. ಸೊ ಸಡನ್ನಾಗಿ ಇವಾಗ ಬಂದಿದ್ದಾರೆ. ಯಾವಾಗಲೂ ಕೂಡ ಎಲ್ಲಿಗೆ ಹೋದರೂ ಕೂಡ ಇದೇ ರೀತಿ ಮಾಡ್ತಾರೆ. ಆಲ್ರೆಡಿ ಅರ್ಧ ಊರಲ್ಲಿದ್ದೀನಿ ಅಥವಾ ನಾನು ಆಫೀಸಲ್ಲಿದ್ದೀನಿ ಅಂತ ಹೇಳ್ತಾರೆ, ಸರ್ಪ್ರೈಸ್ ವಿಸಿಟ್ ಕೊಡ್ತಾರೆ. ಸೊ ನಿಮ್ಮ ಮನೇಲೂ ಕೂಡ ನಿಮ್ಮ ಹಸ್ಬೆಂಡ್ಸ್ ಹೀಗೆ ಮಾಡ್ತಾರೆ ಅಂತ ಕೂಡ ಕಮೆಂಟ್ ಮಾಡಿ. ನಮ್ಮನೆಯವರು ಯಾಮಾರಿಸ್ತಾರೆ ಮಾತ್ರ ಚೆನ್ನಾಗಿ ಅಲ್ವಾ ಸುದಿ? ಸೊ ಆರಾಮಾಗಿ ಬಂದು ಕೂತಿದ್ದಾರೆ ಇವಾಗ. ಜಶ್ವಿ ಅಲ್ಲಿ ನೋಡಿದ್ಲು ರೋಡ್ ಹತ್ರ ಅವ್ರು ಬರೋದನ್ನ, ಬಟ್ ಯಾರೋ ಬೇರೆಯವ್ರು ಅಂತ ತಿಳ್ಕೊಂಡಿರ್ಬೇಕೇನೋ ಅನ್ಸುತ್ತೆ, ಬಾಯ್ ಮಾಡಿದ್ಲಂತೆ. ಸೊ ಅವಳು ಬಂದಮೇಲೆ ಅವಳ ರಿಯಾಕ್ಷನ್ ನೋಡಬೇಕು, ಪಪ್ಪ ಬಂದ್ಬಿಟ್ಟವ್ರೆ ಅಂತ ಹೇಳ್ತಾಳೆ.
ಫೈನಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಹಾಕಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.